ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಜ್ಯೋತಿಷ್ಯ ಮಂದಿರ, ಪಂಡಿತ್ ವಿಜಯೇಂದ್ರ ಭಟ್. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ನಾಲ್ಕು ಆರು ಎರಡು ಎರಡು ಒಂಬತ್ತು ಒಂದು. ನಿಮ್ಮ ಸಕಲ ಸಮಸ್ಯೆಗಳಿಗೆ ಶಾಸ್ತ್ರೀಯ ಪದ್ಧತಿಯಿಂದ, ದಿಗ್ಬಂಧನ ಪೂಜಾ ವಿಧಿವಿಧಾನಗಳಿಂದ ನಿಮ್ಮ ಸಮಸ್ಯೆಗಳನ್ನು ಕೇವಲ ಒಂದು ದಿನದಲ್ಲಿ ಶಾಶ್ವತ ಪರಿಹಾರ ನೀಡುವ ಏಕೈಕ ಮಹಾತಾಂತ್ರಿಕರು ಹಾಗೂ ಎಷ್ಟೋ ಜನರ ಮನೆಗೆ ದಾರಿ ದೀಪ ಆಗಿರುವ ಗುರುಗಳು ಪಂಡಿತ್ ವಿಜಯೇಂದ್ರ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿಯಲ್ಲಿ ನಂಬಿ ಮೋಸ, ಗಂಡ ಹೆಂಡತಿ ಜಗಳ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಮದುವೆ, ಸಂತಾನ, ಜನವಶ, ಹಣವಶ, ಶತ್ರುಕಾಟ, ಮಾಟಮಂತ್ರ, ಇನ್ನು ನಿಮ್ಮ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳಿಗೆ ಚಿಂತಿಸದೆ ಇವತ್ತೇ ಒಂದು ಫೋನ್ ಕರೆ ಮಾಡಿ. ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ನಾಲ್ಕು ಆರು ಎರಡು ಎರಡು ಒಂಬತ್ತು ಒಂದು. ಇವತ್ತೇ ಫೋನ್ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಇವತ್ತೇ ಕಂಡುಕೊಳ್ಳಿ.